ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕ್ರಿಸ್ಮಸ್ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುವ ನಿಟ್ಟಿನಲ್ಲಿ ಅರಸೀಕೆರೆ ತಾಲೂಕಿನ ಅಣ್ಣಾಯಕನಹಳ್ಳಿ ಕೆಳಗಿನ ಹಟ್ಟಿ ಗ್ರಾಮದ ಆತನ ಕೃಪೆ ಎಜೆ ಚರ್ಚ್ನಲ್ಲಿ ಡಿಸೆಂಬರ್ 25ರಂದು ಸಂಜೆ 4 ಗಂಟೆಗೆ ಕ್ರಿಸ್ಮಸ್ ಶುಭ ಸಂದೇಶ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪಾದ್ರಿ ರಾಜು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಲವು ವರ್ಷಗಳಿಂದ ಕ್ರಿಸ್ಮಸ್ ಕಾರ್ಯಕ್ರಮವನ್ನು ಕ್ರಿಸ್ತನ ಜನನವನ್ನು ತಿಳಿಸುವ ಮೂಲಕ ಸಂಭ್ರಮದಿಂದ ಆಚರಿಸಿಕೊಂಡು ಬರಲಾಗುತ್ತಿದ್ದು, ಈ ವರ್ಷ ಕಾರ್ಯಕ್ರಮದಲ್ಲಿ ಅರಸೀಕೆರೆ ಕ್ಷೇತ್ರದ ಶಾಸಕರಾದ ಕೆಎಂ ಶಿವಲಿಂಗೇಗೌಡ, ಪ್ರಾಧಿಗಳಾದ ಡಿನೋ ವಿಜಯನ್, ತುಮಕೂರಿನ Father Clinton, Father Melvin, Brother Tony Nelson ಇತರರು ಭಾಗವಹಿಸಿ ಕ್ರಿಸ್ಮಸ್ ಹಬ್ಬಕ್ಕೆ ಶುಭ ಕೋರಲಿದ್ದಾರೆ. ಆರಾಧನೆ ಕಾರ್ಯಕ್ರಮ ನಡೆಸಿಕೊಡಲಿದ್ದಾರೆಂದು ತಿಳಿಸಿದರು. ಮುಖ್ಯ ಅತಿಥಿಗಳಾಗಿ ಹೆತ್ತೂರು ನಾಗರಾಜ್ ಹಾಗೂ ತಾಲೂಕಿನ ಆಡಳಿತ ವರ್ಗದವರು ಸೇರಿದಂತೆ ಇತರರು ಭಾಗವಹಿಸಲಿದ್ದಾರೆ ಎಂದು ಮಾಹಿತಿ ನೀಡಿದರು.
ಸಂದೇಶದ ಮೂಲಕ ಜನರಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಇವತ್ತು ಶಾಂತಿ ಅನ್ನುವಂಥದ್ದನ್ನ ಮನುಷ್ಯರು ಕಳ್ಕೊಳ್ತಾ ಇದ್ದಾರೆ. ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದು ಅವರು ಶಾಂತಿಯನ್ನು ಸಾರೋದ್ರ ಮೂಲಕ ಜನರಿಗೆ ಶಾಂತಿಯ ಸಮಾಧಾನವನ್ನು ಬಿಟ್ಟು ಹೋಗಿದ್ದಾರೆ. ಮತ್ತು ಏನು 25ನೇ ತಾರೀಕು ನಾವು ಈ ಕ್ರಿಸ್ಮಸ್ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ, ಶುಭ ಸಂದೇಶವನ್ನು ಸಾರ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಶಾಂತಿಯನ್ನು ದೇವರು ಕೊಡುವಂತೆ ಮತ್ತು ಈ ಕಾರ್ಯಕ್ರಮ ನಾವು ಏರ್ಪಾಟು ಮಾಡಿದ್ದೇವೆ. ಮತ್ತು ಆತನ ಜನನ, ಮರಣ ಮತ್ತು ಪುನರುತ್ಥಾನ, ಆ ದಿನಗಳಲ್ಲಿ ಯೇಸುಸ್ವಾಮಿ ಬೆತ್ಲೆಹೇಮಲ್ಲಿ ಹುಟ್ಟಿದಾಗ ಇಡೀ ಎಲ್ಲ ಓಡಲ್ ನೋಡುವಾಗ ಬಹಳ ಚಿಕ್ಕವಾದಂಥ ಪಟ್ಟಣ, ಬಹಳ ಸಣ್ಣ, ಅದು ಬೆತ್ಲೆಹೇಮ್ ಅಂದರೆ ಯಾರು ಊಹಿಸ್ಲಿಕ್ಕಾಗಲ್ಲ ಅಂತ ಒಂದು ಪಟ್ಟಣ ಇಸ್ರಾಯೇಲ್ ಇತ್ತು. ಅದನ್ನು ಯೇಸುಸ್ವಾಮಿ ಆ ಒಂದು ಬೆತ್ಲೆಹೇಮ್ ದೇಶದಲ್ಲಿ ಹುಟ್ಟಿದಾಗ ಗೋಧಿಯಲ್ಲಿ ಹುಟ್ಟಿರುವಂಥದ್ದು ತಮ್ಮೆಲ್ಲರಿಗೂ ತಿಳಿದಿದೆ. ಆದರೆ ಅವರು ಹುಟ್ಟಿದಾಗ ಹೆರೋದ್ ರಾಜನಾಗಿರ್ಬೋದು ಮತ್ತು ಎಲ್ಲ ಜ್ಯೋತಿಷ್ಯರಾಗಿರ್ಬೋದು, ಆ ದಿನಗಳಲ್ಲಿ ಯಾವುದೇ GPS ಅನ್ನುವಂಥದ್ದು ಇರಲಿಲ್ಲ. ಸೊ ಅವ್ರನ್ನ ಹುಡುಕಿಕೊಂಡು ಪ್ರಯಾಣ ಮಾಡಿ ಅವರನ್ನ ಹೋಗಿ ಸಂಧಿಸಿ ಅವರಿಗೆ ಅಡ್ಡಬಿದ್ದು ನಮಸ್ಕರಿಸಿದ್ದಾರೆ ಎಂಬಂಥ ಸುದ್ದಿ ಕೂಡ ನಾವು ಸತ್ಯವೇದದಲ್ಲಿ ನೋಡ್ತೇವೆ. ಸೊ ಹಾಗಾಗಿ ಇದೇ 25ನೇ ತಾರೀಕು ಕ್ರಿಸ್ತನ ಶುಭ ಸಂದೇಶವನ್ನು, ಶಾಂತಿನ ಹೇಗೆ ಬಿಟ್ಟು ಹೋಗಿದ್ದಾರೋ ಆ ಶಾಂತಿಯನ್ನು ಸಾರೋದ್ರ ಮೂಲಕ ಮತ್ತು ಈ ಕಾರ್ಯಕ್ರಮ ಯಶಸ್ವಿಗೆ ಕಾರಣವಾಗ್ತದೆ. ಮತ್ತು ಹಾಗೆ ಇದರಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹಾಡುಗಳು, ಮುಖ್ಯವಾಗಿ ಕ್ರಿಸ್ತನ ಶುಭ ಸಂದೇಶ, ಸಮಾಧಾನವಾಗಿರುವಂಥ ಕ್ರಿಸ್ತನ ಶುಭ ವರ್ತಮಾನವನ್ನು ಸಾರುವುದೇ ಈ ಒಂದು ಕೂಟದ ಮುಖ್ಯ ಸಂದೇಶದ ಕಾರ್ಯ ಆಗಿದೆ. ಮತ್ತು ಈ ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕರ ಅಧ್ಯಕ್ಷತೆಯಲ್ಲಿ ಕೂಡ ಈ ಕಾರ್ಯಕ್ರಮ ನಡೀತಾ ಇದೆ ಮತ್ತು ಅನೇಕ ಗಣ್ಯ ವ್ಯಕ್ತಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ತಮ್ಮೆಲ್ಲರೂ ಕೂಡ, ನಮ್ಮ ಮಾಧ್ಯಮದ ಮಿತ್ರರು, ಎಲ್ಲ ಸ್ನೇಹಿತರು ಕೂಡ ಈ ಕಾರ್ಯಕ್ರಮ ಬಂದು ಭಾಗವಹಿಸೋದ್ರ ಮೂಲಕ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೆ ಕಾರಣರಾಗಬೇಕಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ನಾನು ಮುಗಿಸ್ತೇನೆ.